Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೋಹಾನನು ಬರೆದ ಸುವಾರ್ತೆ ಹನ್ನೊಂದನೆಯ ಅಧ್ಯಾಯ ನಾಲ್ಕನೆಯ ವಚನದಲ್ಲಿ, ಈ ರೋಗವು ಮರಣಕ್ಕಾಗಿ ಬಂದದ್ದಲ್ಲ, ಇದರಿಂದ ದೇವಕುಮಾರನಿಗೆ ಮಹಿಮೆ ಉಂಟಾಗುವಂತೆ ದೇವರ ಮಹಿಮೆಗೋಸ್ಕರ ಬಂದದ್ದು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಇಲ್ಲಿ ಸ್ವಲ್ಪ ಕೇಳಿರಿ. ಯೇಸು ಕ್ರಿಸ್ತನು ಹೀಗನ್ನುತ್ತಾನೆ, ಲಾಜರನು ಸತ್ತು ಹೋದನು ಮತ್ತು ನಾನು ಅಲ್ಲಿ ಇಲ್ಲದೇ ಇದ್ದದ್ದಕ್ಕೆ ನಿಮ್ಮ ನಿಮಿತ್ತವಾಗಿ ಸಂತೋಷ ಪಡುತ್ತೇನೆ, ಏಕೆಂದರೆ ಅದರಿಂದ ನೀವು ನಂಬುವುದಕ್ಕೆ ಮಾರ್ಗವಾಯಿತು ಎಂದು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಈ ವಾಕ್ಯವನ್ನು ನಿಮ್ಮ ಹೃದಯಗಳಲ್ಲಿ ಬರೆದುಕೊಂಡಿರ್ರಿ. ಏಕೆಂದರೆ ಪ್ರಿಯ ಸಹೋದರರೇ, ಈ ರೋಗ, ಈ ಕಷ್ಟ, ಈ ನೋವು ನಿಜವಾಗಿಯೂ ನಿಮಗೆ ತೀವ್ರವಾಗಿರಬಹುದು. ನಿಮ್ಮ ನಿಮ್ಮ ಹೃದಯಗಳಲ್ಲಿ ಭಯವಿರಬಹುದು, ಚಿಂತೆ ಇರಬಹುದು. ಆದರೆ ನಿನ್ನ ದೇವರಾದ ಯೆಹೋವನು ಯೆಶಾಯನ ಪ್ರವಾದನೆಯ ಗ್ರಂಥ ನಲವತ್ಮೂರನೆಯ ಅಧ್ಯಾಯ ಹನ್ನೆರಡನೆಯ ವಚನದಲ್ಲಿ ಹೀಗನ್ನುತ್ತಾನೆ, ನೀನು ಜಲರಾಶಿಯನ್ನು ಹಾದು ಹೋಗುವಾಗ ನಾನು ನಿನ್ನ ಸಂಗಡ ಇರುವೆನು, ನದಿಗಳನ್ನು ದಾಟುವಾಗ ಅವು ನಿನ್ನನ್ನು ಮುಣಗಿಸವು, ಉರಿಯಲ್ಲಿ ನಡೆಯುವಾಗ ನೀನು ಕಂದದಿರುವಿ, ಜ್ವಾಲೆಯು ನಿನ್ನನ್ನು ದಹಿಸದು. ಯೆಹೋವನೆಂಬ ನಾನೇ ನಿನ್ನ ದೇವರಾಗಿದ್ದೇನಷ್ಟೇ, ಇಸ್ರಾಯೇಲರ ಸದಮಲ ಸ್ವಾಮಿಯಾದ ನಾನು ನಿನ್ನ ರಕ್ಷಕನು ಎಂದು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಈಗಲಾದರೂ ಭಯಪಡಬೇಡಿರಿ. ನಿಮ್ಮ ನೋವು ದೇವರ ಕೈಯಲ್ಲಿ ಉಪಯೋಗವಾಗುತ್ತದೆ. ನಿಮ್ಮ ಕಷ್ಟ, ಕಣ್ಣೀರು, ಚಿಂತೆ, ಭಾರಗಳು ದೇವರಿಗೆ ಸ್ತುತಿ ಸ್ತೋತ್ರವನ್ನು ಬಯಸುತ್ತದೆ ಎಂದು ಭಾವಿಸಿರಿ. ಇದೆಲ್ಲ ದೇವರ ಮಹಿಮೆಗಾಗಿಯೇ ಬಂದದ್ದು ಎಂದು ತಿಳ್ಕೊಳ್ಳಿರಿ. ಆಮೇನ್. ಹೌದು ಪ್ರಿಯ ದೇವ ಜನರೇ, ಈ ದಿನ ನೀವು ತಿಳ್ಕೊಳ್ಳುವುದಾದರೆ ದೇವರು ತನ್ನನ್ನು ಪ್ರೀತಿಸುವವರಿಗಾಗಿ ಸಿದ್ಧ ಮಾಡಿರುವಂಥದ್ದೆಲ್ಲವನ್ನು ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಅದರ ಭಾವನೆಯು ಮನುಷ್ಯನ ಹೃದಯದಲ್ಲಿ ಹುಟ್ಟಲಿಲ್ಲ. ಇದು ಭರವಸೆಯ ಮಾತು. ಆದರೆ ದೇವರು ನಿಮ್ಮ ಜೀವನದ ಕಥೆಯನ್ನು ಬರೆಯುತ್ತಿದ್ದರೆ ಇದು ಅಂತ್ಯವಲ್ಲ, ಇದು ದೇವರ ಚರಿತ್ರೆಯಲ್ಲಿ ಮಹಿಮೆಗಾಗಿಯೇ ಆರಂಭವಾಗಿದೆ. ಆಮೇನ್. ದೇವರು ನಿಮ್ಮೊಂದಿಗೆ ಸದಾ ಕಾಲವಿರಲಿ. ಆಮೇನ್.